Rithin and mom's world. ಒಂದಾನೊಂದು ಕಾಲದಲ್ಲಿ ಒಂದು ಸುಂದರವಾದ ಊರಿತ್ತು. ಆ ಊರಿನಲ್ಲಿ ಒಬ್ಬ ಟೋಪಿ ಮಾರಾಟಗಾರನು ಟೋಪಿಗಳನ್ನು ಮಾರಾಟ ಮಾಡುತ್ತಾ ನಡೆದುಕೊಂಡು ಹೋಗುತ್ತಿದ್ದ.
ಟೋಪಿ ಬೇಕಾ ಟೋಪಿ? ಟೋಪಿ ಬೇಕಾ ಟೋಪಿ? 50 ರೂಪಾಯಿ ಟೋಪಿ, 100 ರೂಪಾಯಿ ಟೋಪಿ, ಟೋಪಿ ಬೇಕಾ ಟೋಪಿ?
ಎಂದು ಟೋಪಿ ಮಾರಾಟಗಾರ ಜೋರಾಗಿ ಕೂಗಿಕೊಂಡು ಟೋಪಿ ಮಾರಾಟ ಮಾಡಿಕೊಂಡು ಹೋಗುತ್ತಿದ್ದ. ಅದು ಮಧ್ಯಾಹ್ನದ ಸಮಯವಾಗಿತ್ತು. ತುಂಬಾ ಬಿಸಿಲಿತ್ತು. ಟೋಪಿ ಮಾರಾಟಗಾರ ಬುಟ್ಟಿಯಲ್ಲಿ ಬಣ್ಣ ಬಣ್ಣದ ಟೋಪಿಗಳನ್ನು ಹಿಡಿದುಕೊಂಡು ಕಾಡಿನ ದಾರಿಯ ಮೂಲಕ ನಡೆದುಕೊಂಡು ಹೋಗುತ್ತಿದ್ದ. ಬಿಸಿಲಿನ ತಾಪಕ್ಕೆ ಬೇಸತ್ತು ಬಹಳ ದೂರ ನಡೆದಿದ್ದರಿಂದ ಮರದ ಕೆಳಗೆ ಸ್ವಲ್ಪ ಹೊತ್ತು ಮಲಗಲು ಯೋಚಿಸಿದನು. ತನ್ನ ಬುಟ್ಟಿಯನ್ನು ನೆಲದ ಮೇಲೆ ಇಟ್ಟು ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡನು.
ನನಗೆ ತುಂಬಾ ಸುಸ್ತಾಗಿದೆ. ನಾನು ಸ್ವಲ್ಪ ನಿದ್ದೆ ಮಾಡುತ್ತೇನೆ. ನಂತರ ಈ ಟೋಪಿಗಳನ್ನು ಮಾರಾಟ ಮಾಡಲು ಹೋಗುತ್ತೇನೆ. ಅಷ್ಟೊತ್ತಿಗೆ ಮಧ್ಯಾಹ್ನದ ಬಿಸಿಲು ಸ್ವಲ್ಪ ಕಮ್ಮಿಯಾಗಬಹುದು.
ಎಂದು ಟೋಪಿಗಳ ಬುಟ್ಟಿಯನ್ನು ಪಕ್ಕದಲ್ಲೇ ಇಟ್ಟು ಟೋಪಿ ಮಾರಾಟಗಾರನು ಮಲಗಿದನು. ತುಂಬಾ ಸುಸ್ತಾಗಿದ್ದ ಕಾರಣ ಅವನಿಗೆ ಬೇಗನೆ ನಿದ್ದೆ ಬಂತು. ಆದರೆ ಅದೇ ಮರದ ಮೇಲೆ ಮಂಗಗಳಿದ್ದವು. ಟೋಪಿ ಮಾರಾಟಗಾರ ನಿದ್ದೆಗೆ ಜಾರಿದ ತಕ್ಷಣ ಮರದಿಂದ ಒಂದೊಂದೇ ಮಂಗಗಳು ಮೆಲ್ಲನೆ ಕೆಳಗೆ ಇಳಿದವು. ಅವುಗಳಲ್ಲಿ ಒಂದು ಮಂಗವು ಮೆಲ್ಲನೆ ಬಂದು ಬುಟ್ಟಿಯನ್ನು ನೋಡಿತು. ನೋಡಿದರೆ ಅದರಲ್ಲಿ ಬಣ್ಣ ಬಣ್ಣದ ಟೋಪಿಗಳನ್ನು ನೋಡಿ ಒಂದನ್ನು ಹಿಡಿದುಕೊಂಡು ಮರದ ಮೇಲೆ ಹೋಯಿತು. ಇದನ್ನು ನೋಡಿದ ಇತರ ಮಂಗಗಳು ಕೂಡ ಟೊಪ್ಪಿಯನ್ನು ಒಂದೊಂದಾಗಿ ಕೊಂಡು ಹೋದವು. ಎಲ್ಲ ಮಂಗಗಳು ಟೊಪ್ಪಿಯನ್ನು ಹಿಡಿದುಕೊಂಡು ಮರದ ಮೇಲೆ ಕುಳಿತುಕೊಂಡು ಆಟವಾಡತೊಡಗಿದವು. ಟೊಪ್ಪಿ ಮಾರಾಟಗಾರ ಎಚ್ಚರವಾದಾಗ ತನ್ನ ಬುಟ್ಟಿ ಖಾಲಿಯಾಗಿರುವುದನ್ನು ನೋಡಿ ಆಘಾತಗೊಳಗಾದನು. ಅವನು ತನ್ನ ಟೋಪಿಗಳನ್ನು ಎಲ್ಲೆಡೆ ಹುಡುಕಿದನು. ಆದರೆ ಎಲ್ಲಿಯೂ ಸಿಗಲಿಲ್ಲ. ಹಾಗೆಯೇ ಮರದ ಮೇಲಿಂದ ಒಂದು ಟೊಪ್ಪಿಯು ಬಿತ್ತು. ಆಗ ಅವನು ಮೇಲೆ ನೋಡಿದ. ನೋಡಿದರೆ ಮಂಗಗಳು ಟೊಪ್ಪಿಯನ್ನು ಧರಿಸಿ ಮರದ ಮೇಲೆ ಕುಳಿತಿದ್ದವು. ಅದನ್ನು ನೋಡಿದ ಟೋಪಿಗಾರನು ಮಂಗಗಳ ಕೈಯಿಂದ ಟೋಪಿಯನ್ನು ಪಡೆದುಕೊಳ್ಳಲು ಶೂ ಶೂ ಎಂದನು. ಆದರೆ ಮಂಗಗಳು ಅವನು ಮಾಡಿದ ಹಾಗೆ ಶೂ ಶೂ ಎಂದಿತು.
ಆ ಟೋಪಿ ಮಾರಾಟಗಾರನು ಒಂದು ಕಲ್ಲನ್ನು ತೆಗೆದು ಬಿಸಾಕಿದನು. ಆಗ ಕೋತಿಗಳು ಸಹ ಆ ಕಲ್ಲನ್ನು ಹಿಡಿದು ಟೋಪಿಗಾರನಿಗೆ ತಿರುಗಿ ಬಿಸಾಕಿದವು. ಹೀಗೆ ಟೋಪಿ ಮಾರಾಟಗಾರನು ತುಂಬ ಪ್ರಯತ್ನಗಳನ್ನು ಪಟ್ಟನು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಅಂತಿಮವಾಗಿ ಟೋಪಿಗಾರನು ತನ್ನ ಸಾಮಾನ್ಯ ಜ್ಞಾನವನ್ನು ಉಪಯೋಗಿಸಿದನು ಮತ್ತು ಕೋತಿಗಳು ತನ್ನನ್ನು ಅನುಕರಿಸುತ್ತಿದೆ ಎಂದು ತಿಳಿದುಕೊಂಡನು. ಆದ್ದರಿಂದ ಅವನು ತನ್ನ ಟೋಪಿಗಳನ್ನು ಮರಳಿ ಪಡೆಯಲು ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದನು. ಅವನು ತನ್ನ ತಲೆಯ ಮೇಲಿದ್ದ ಟೋಪಿಯನ್ನು ನೆಲದ ಮೇಲೆ ಎಸೆದನು. ಇದನ್ನು ನೋಡಿದ ಮಂಗಗಳು ಅದನ್ನೇ ಅನುಕರಿಸಿದವು. ಎಲ್ಲ ಟೊಪ್ಪಿಗಳನ್ನು ನೆಲದ ಮೇಲೆ ಬಿಸಾಕಿದವು. ಆಗ ಟೋಪಿಗಾರನು ಖುಷಿಯಿಂದ ಎಲ್ಲ ಟೋಪಿಗಳನ್ನು ಸಂಗ್ರಹಿಸಿದನು. ಅವುಗಳನ್ನು ತನ್ನ ಬುಟ್ಟಿಯಲ್ಲಿ ಇರಿಸಿಕೊಂಡು ಸಂತೋಷದಿಂದ ಮನೆಗೆ ಹಿಂತಿರುಗಿದನು. ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ಎಂತಹ ಕಷ್ಟದ ಸಮಯದಲ್ಲಿಯೂ ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಕಷ್ಟದಿಂದ ಪಾರಾಗಬಹುದು ಎಂದು ತಿಳಿಯುತ್ತದೆ.